ವಿ ಎಲ್ ಪಾಟೀಲ್ರು ಹತ್ತೊಂಬತ್ತು ನೂರ ಐವತ್ತೇಳರಿಂದ ಹತ್ತೊಂಬತ್ತು ನೂರ ಎಂಬತ್ತಾರರವರೆಗೆ ತಮ್ಮದೇ ಯಾವುದೇ ಒಂದು ಕುಟುಂಬದವರನ್ನ ರಾಜಕೀಯ ತರಲಿಲ್ಲ. ಸತತವಾಗಿ ಮೂವತ್ನಾಲ್ಕು ವರ್ಷ ಅವರನ್ನು ದೂರಿಟ್ಟಿದ್ರು. ಅಂಥ ರಾಜಕಾರಣಿಯವರು ಗುಡ್ಡಾಕೈಯವ್ರನ್ನ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಗೋಕಾಕದಿಂದ ಆರಿಸಿ ತಂದಿದ್ರು. ರಾಯಬಾಗದಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಪ್ರಾರಂಭ ಮಾಡಿದರು. ಏನು ಪ್ರಥಮ ಬಾರಿಗೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಜಡ್ ಪಿ ಪ್ರಥಮ ಏನ ಜಿಲ್ಲಾ ಪಂಚಾಯತಿ ಕಾನೂನು ಬಂತು, ಆವಾಗ ತಮ್ಮ ಮಗನನ್ನ ಅಧ್ಯಕ್ಷನಾಗಿ ಮಾಡಿದರು. ಮೂವತ್ನಾಲ್ಕು ವರ್ಷದ ನಂತರ. ಅದಕ್ಕಿಂತ ಮೊದಲು ಪ್ರತಿಭಾ ಪಾಟೀಲ್ ಅವರು ಒಮ್ಮೆ ಚುನಾವಣೆ ನಿಂತಿದ್ರು, ಅವರನ್ನ ಕೆಡವಿದ್ರು, ಇವರೇ ಕೆಡವಿದ್ರು. ಯಾಕಂದ್ರೆ ಹೆಣ್ಮಕ್ಳು ರಾಜಕಾರಣ ಬರಬಾರ್ದು ಅಂತೇಳಿ. ಸ್ವಾರ್ಥ ರಾಜಕಾರಣಿ ಆಗಿರ್ಲಿಲ್ಲ ಇವರು. ಕುಟುಂಬನ ಬಹಳ ದೂರ ಇಟ್ಟಿದ್ರು. ಹತ್ತೊಂಬತ್ತು ತೊಂಬತ್ತೊಂದರಲ್ಲಿ ಮತ್ತೆ ಎಂ ಪಿ ಆದರು. ಯಾರು? ಅಮರ್ ಸಿಂಗ್ ಪಾಟೀಲ್ ಅವರು ತಮ್ಮ ಸಾಮರ್ಥ್ಯ ಮೇಲೆ ಎಂ ಪಿ ಆದರು. ಮತ್ತು ಯಾವಾಗಲೂ ಲಿಂಗಾಯತ ವಿರೋಧಿ ಅನ್ಸ್ಕೊಳ್ಳಿಲ್ಲ ಇವರಾಗಲಿ ಅಥವಾ ಬಿ ಶಂಕರಾನಂದ ಆಗಲಿ. ವಿ ಎಲ್ ಪಾಟೀಲ್ ಬಗ್ಗೆ ಹೇಳ್ಬೇಕಾದ್ರೆ ಅವ್ರು ಕುರುಬ ಜನಾಂಗವನ್ನು ಬೆಳೆಸನೇ ಇಲ್ಲ, ತಮ್ಮವರನ್ನ ದೂರ ಇಟ್ಟಿದ್ರು. ಲಿಂಗಾಯತ್ ಲೀಡರ್ ಎಷ್ಟು ಇವ್ರ ಜೊತೆಗೆ ಬೋಶೆಟ್ರಿದ್ರು, ನಂತರ ಸಿದ್ದನಗೌಡ ಪಾಟೀಲ್ ಅಂತವ್ರು ಹದಿನಾಲ್ಕು ಹದಿನೈದು ಜನ ಇವ್ರ ಜೊತೆಗೇನೆ ಇರ್ತಿದ್ರು. ಮತ್ತು ಜಡ್ ಪಿಯಲ್ಲಿ ಏನು ಸ್ಟ್ಯಾಂಡಿಂಗ್ ಕಮಿಟಿ ಇರ್ತೈತಲ್ಲ, ಅದು ಹನ್ನೊಂದರಲ್ಲಿ ಒಂಬತ್ತು ಜನ ಲಿಂಗಾಯತರನ್ನ ತೆಗೆದುಕೊಳ್ಳುವಂತ ಮಾಡಿದ್ರು ವಿ ಎಲ್ ಪಾಟೀಲ್ರು ಆಗಿನ ಕಾಲದಲ್ಲಿ. ಅದು ಒಂದೇ ಒಂದು ಉದಾಹರಣೆ ನೀವು ನೋಡಿದ್ರೆ ಸಾಕು. ಮತ್ತು ಅನೇಕರಿಗೆ ಅನೇಕ ರೀತಿಯ ಸಹಾಯ ಮಾಡಿದ್ದಾರೆ. ಹೇಳ್ಕೊತೋದ್ರೆ ಒಂದು ದೊಡ್ಡ ಇತಿಹಾಸನೇ ಇದೆ. ಮತ್ತು ಕಚ್ಚೆಯಲ್ಲಿ ಗಚ್ಚಿದ್ರು, ಈಗಿನ ರಾಜಕಾರಣಕ್ಕೆ ಹರಕಿರ್ಲಿಲ್ಲ, ಮನೆಯಿಂದ ಊಟ ಮಾಡ್ತಿದ್ರು, ಫೈವ್ ಸ್ಟಾರ್ ಹೋಟೆಲ್ ಇವ್ರಿಗೆ ಇರಲಿಲ್ಲ. ಸ್ವಾರ್ಥ ರಾಜಕಾರಣ ಎಂದೂ ಮಾಡಲಿಲ್ಲ ಅವರು. ಮತ್ತು ದ್ವೇಷ ರಾಜಕಾರಣ ಎಂದೂ ಮಾಡಲಿಲ್ಲ. ಪತ್ರಕರ್ತರು ಏನಾದರೂ ಬರೆದಾಗ ಸ್ಫೂರ್ತಿಯಾಗಿ ತೆಗೆದುಕೊಳ್ತಿದ್ರು, ಸ್ಫೂರ್ತಿಯಿಂದ ಇರ್ತಿದ್ರು. ಬಿ ಶಂಕರ್ನ ಅದನ್ನ ಮಾಡಿದರು. ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಏನ ರಾಜಕೀಯ ಪ್ರವೇಶ ಮಾಡಿದ್ರು, ಅಲ್ಲಿಂದ ಹಿಡ್ಕೊಂಡು ಏಳು ಸಲ ಮಂತ್ರಿ ಆದರು. ಅದರ ಇಪ್ಪತ್ತೊಂದ ಇಪ್ಪತ್ತೊಂಬತ್ತು ವರ್ಷ ಸತತವಾದಂಥ ದೀರ್ಘಾವಧಿ ಸೇವೆ ಸಲ್ಲಿಸಿದರು. ಒಬ್ಬರನ್ನು ಅವ್ರನ್ನ ಅವ್ರ ಮಗನನ್ನ ಮಂತ್ರಿ ಮಾಡಲಿಲ್ಲ. ಒಮ್ಮೆ ಕೊನೆಯ ಕ್ಷಣದಲ್ಲಿ ಎಮ್ ಎಲ್ ಸಿ ಮಾಡಿ ಓಂ ಪ್ರಕಾಶ್ ಕಲ್ಲ ಮಂತ್ರಿ ಮಾಡಿದರು. ಅದನ್ನ ಬಿಟ್ಟರೆ ಏನೂ ಮಾಡಲಿಲ್ಲ. ಅನೇಕ ಜನರಿಗೆ ಸೀಮೆ ಎಣ್ಣೆ ಲೈಸೆನ್ಸ್ ಕೊಡಿಸಿದ್ರು, ಅನೇಕ ಜನರನ್ನು ಬೆಳೆಸಿದ್ದಾರೆ. ಅವ್ರ ಲಿಸ್ಟನ್ನು ಭಾಳ ದೊಡ್ಡದಿದೆ, ಆದರೂ ಹೇಳ್ಕೊಳ್ತಿರ್ಲಿಲ್ಲ. ದೇಶ ರಾಜಕಾರಣ ಎಂದು ಅವರು ಬಿ ಶಂಕರ್ನ ಕೂಡ ಮಾಡಲಿಲ್ಲ. ಅನೇಕ ಕಡೆಗಳಲ್ಲಿ ಅವರು ಸಿಲಿಂಡರ್ ಏನ ಏಜೆನ್ಸಿ ಅದನ್ನು ಕೈ ಕೊಟ್ಟರು, ಪೆಟ್ರೋಲ್ ಪಂಪ ಕೊಟ್ಟರು. ಕುಟುಂಬ ಕಲ್ಯಾಣ ಮಂತ್ರಿ ಇದ್ದಾಗ ಅನೇಕರಿಗೆ ಅನೇಕ ರೀತಿ ಸಹಾಯ ಮಾಡಿದ್ದಾರೆ. ಅದು ಹೇಳ್ಕೊತಾ ಇರಲಿಲ್ಲ ಅವ್ರಿಗೆ. ಯಾವ ಒಬ್ಬ ಒಬ್ಬನೂ ಒಬ್ಬನ ರಾಜಕಾರಣಿನ ಅಂದ್ರೆ ಲಿಂಗಾಯತ್ ಲೀಡರ್ನ ತುಳಿಯುವಂಥ ಕೆಲಸನ ಮಾಡಲಿಲ್ಲ ಅವರು. ಅವ್ರ ಜೊತೆನೇ ಇರ್ತಿದ್ರು.
ಇಂಥ ಲೀಡರ್ಗಳಲ್ಲಿ ಈಗಿನ ಲೀಡರ್ಗಳಲ್ಲಿ ಮೂವತ್ನಾಲ್ಕು ವರ್ಷ ಹಿಡಿತು ಜಡ್ ಪಿ ಅಧ್ಯಕ್ಷ ಮಾಡ್ಲಿಕ್ಕೆ ವಿ ಎಲ್ ಪಾಟೀಲ್ರಿಗೆ. ಇವರು ಇಪ್ಪತ್ತೊಂಬತ್ತು ವರ್ಷ ಹಿಡಿತು ತಮ್ಮ ಮಗನನ್ನ ಮಂತ್ರಿ ಮಾಡ್ಲಿಕ್ಕೆ. ನಂತರ ಒಮ್ಮೆ ರತ್ನಮಾಲಾ ಸವರ್ಣ ಕೈಯಲ್ಲಿ ಸೋತ್ರು. ಆ ಮಾತು ಬೇರೆ. ಆವಾಗ ಇತಿಹಾಸ ಮುಗ್ದಂಗ ಆಗ್ತದ. ಹತ್ತೊಂಬತ್ತರ ತೊಂಬತ್ತ ಆರರಲ್ಲಿ ರತ್ನಮಾಲಾ ಸವರ್ ಕೈ ಸೋತ್ರು. ಆವಾಗ ರಾಜಕಾರಣ ಹೋತು. ಆದ್ರೆ ಈಗಿನ ರಾಜಕಾರಣಿಗಳು ನಂತರ ಜಿಗಜಿಣಗಿ ರಮೇಶ್ ಜಿಗಜಿಣಗಿ ಅವರು ಚಿಕ್ಕೋಡಿ ಅಲ್ಲಿ ಸಾಮಾನ್ಯ ಕ್ಷೇತ್ರ ಆಯ್ತು. ಆ ಸಾಮಾನ್ಯ ಕ್ಷೇತ್ರ ಆದ ನಂತರ ಅದನ್ನ ಬಿಟ್ಕೊಟ್ಟು ಬಿಜಾಪುರಕ್ಕೆ ಹೋದರು. ಮೂರು ಸಲ ಎಂ ಪಿ ಇದ್ರು. ನಂತರ ಮಲ್ಲಿಕಾರ್ಜುನ ಖರ್ಗೆ ಅವರು ಅವ್ರು ಎಂಟು ಸಲ ಎಮ್ ಎಲ್ ಎ. ಯಾವಾಗ ರಿಸರ್ವ್ ಹೋತು ಅಲ್ಲಿ ಬಿಟ್ಟುಕೊಟ್ರು. ಅಂದ್ರೆ ಇಂಥ ನಾಯಕರು ಕೂಡ ಆಗಿದ್ರು. ಈಗಿನ ನಾಯಕರು ನಮಗೆ ಬೇಕು, ನಮಗೆಲ್ಲ ಬೇಕು ಅಂತೇಳಿ ಕೂತಿದ್ದಾರೆ. ಗೋಕಾಕ ರಿಸರ್ವ್ ಇಲ್ಲ, ಸಾಮಾನ್ಯ ಕ್ಷೇತ್ರ ಆಯ್ತು, ಬಿಟ್ಟು ಕೊಡ್ಬೇಕಾಗಿತ್ತು. ಲಿಂಗಾಯತ ಮೇಲೆ ಅಷ್ಟು ಪ್ರೇಮ ಇದ್ದರೆ ಅಶೋಕ್ ಪೂಜಾರಿ ಬಿಟ್ಟು ಕೊಡ್ಬೇಕಾಗಿತ್ತು, ಬಿಟ್ಟು ಕೊಡ್ಲಿಲ್ಲ. ಅಲ್ಲಿ ಅರಮಾವಿಯಲ್ಲಿ ಅಲ್ಲಿ ಬಾಜಿ ಜಾರಕಿಹೊಳಿ ಅಲ್ಲಿ ಸಾಮಾನ್ಯ ಕ್ಷೇತ್ರ ಅದು, ಅಲ್ಲಿ ಬಿಟ್ಟು ಕೊಡ್ಬೇಕಾಗಿತ್ತು, ಬಿಟ್ಟು ಕೊಡ್ಲಿಲ್ಲ ಲಿಂಗಾಯತರಿಗೆ. ಅಂದ್ರೆ ಇವ್ರು ಲಿಂಗಾಯತರ ವಿರೋಧ ಅಂತ ಆಯ್ತಿರ್ಲಿ. ಚಿಕ್ಕೋಡಿಗೆ ಹೋಗ್ಲಿ, ಚಿಕ್ಕೋಡಿಗೆ ಅಲ್ಲಿ ರಿಸರ್ವ್ ಹೋತು, ನಂತರ ಸಾಮಾನ್ಯ ಕ್ಷೇತ್ರ ಬಂದಿತ್ತು. ಇವ್ರು ಯಾವಾಗಾದ್ರೂ ಒಬ್ಬನ ಅಲ್ಲಿ ಪ್ರಭಾಕರ್ ಕೋರೆ ಅಂತವ್ರನ್ನ ಅಥವಾ ಕವಟಗಿಮಠ ಅಂತವ್ರನ್ನ ಅಲ್ಲಿ ನೀವು ನಿಲ್ರಿ, ನಮ್ಮ ಕ್ಷೇತ್ರ ಅಲ್ಲ ಅಂತ ಹೇಳ್ಬೇಕಾಗಿತ್ತು. ಸತೀಶ್ ಜಾರಕಿಹೊಳಿ ಅವರು ತಮ್ಮ ಮಗಳನ್ನ ಅಲ್ಲಿ ಕುಣಿಸಿ ಆರಿಸ್ತಂದ್ರು. ಅಂದ್ರೆ ಎಷ್ಟು ಸ್ವಾರ್ಥ ಇದೆ ಈಗಿನ ರಾಜಕಾರಣಿಗಳಲ್ಲಿ. ವಿಶೇಷವಾಗಿ ಜೆ ಕಂಪ್ನಿ ಅವು ಎಷ್ಟು ಜನರನ್ನು ತುಳಿತಾರೆ ಲೆಕ್ಕ ಹಾಕೋತ ಹೋದ್ರೆ ದೊಡ್ಡ ಲಿಸ್ಟ್ ಆಗ್ತೈತೆ ಅದು. ಇವ್ರು ಯಾರು ಬೆಳೆಸಿದಾರೆ ಹೇಳ್ರಿ, ಯಾವ ಸಂಸ್ಥೆ ಬೆಳೆಸಿದ್ದಾರೆ? ಮತ್ತೆ ಯಾವ್ದಾದ್ರು ಪತ್ರಿಕೆಯಲ್ಲಿ ಬಂತು ಅಥವಾ ಯಾರಾದ್ರೂ ಯೂಟ್ಯೂಬ್ದಲ್ಲಿ ಒಂದು ಧಮಕಿ ಹಾಕ್ಸಾಕ್ ಹೇಳೋದು, ನಾವೇನ ಹೇಳಿಲ್ಲ ಅಂತ ಹೇಳೋದು, ಬಡ್ಲಿಕ್ಕೆ ಬಡ್ಲಿಕ್ಕೆ ಕಳ್ಸೋದು. ಸ್ಫೂರ್ತಿಯಾಗಿ ಇಲ್ಲ ಇಲ್ಲ ಇವರು ಯಾವ್ದಾದ್ರು ಒಂದು ಬಂತಾರ ಯಾರಾದ್ರೂ ಒಂದು ಆಗೋದನ್ನೇ ಅದು. ಅಂದ್ರೆ ಇಂದಿನ ಕಾಂಗ್ರೆಸ್ ನಾಯಕರು ಪೂರ್ತಿ ಸ್ವಾರ್ಥಿಗಳು. ಇಂದಿನ ನಾಯಕರದ ಒಂದು ಸ್ಥಿತಿಗತಿ ನೋಡಿದಾಗ ಎಂಥ ನಾಯಕರವರು, ಕೌಜಲಗಿ ಅವರು ಯಾರಿಗೂ ವಿರೋಧ ಕಟ್ಕೊಳ್ಳಿಲ್ಲ. ಅನೇಕ ಜನ ನಾಯಕರದ ಹೇಳ್ಕೊತೋದ್ರೆ ಶಿವಾನಂದ ಕೌಜಲಗಿ ಅವರು ಎಂಥ ನಾಯಕರವರು. ಈಗ ಮುಖ್ಯವಾಗಿ ಬಿ ಶಂಕರಾನಂದ ಮತ್ತು ವಿ ಎಲ್ ಪಾಟೀಲ್ ಎಂದು ಲಿಂಗಾಯತ ವಿರೋಧಿಗಳೇ ಆಗಿರಲಿಲ್ಲ. ಹಾಗಾದ್ರೆ ಈಗಿನ ಜೆ ಕಂಪ್ನಿ ಲಿಂಗಾಯತ ವಿರೋಧಿಗಳು ಅಲ್ಲಿವರು ಅಲ್ಲಿ ಬಿಟ್ಟು ಕೊಡ್ಬೇಕಾಗಿತ್ತು, ಗೋಕಾಕ ಬಿಟ್ಟು ಕೊಡ್ಲಿಲ್ಲ. ರಿಸರ್ವ್ ಇತ್ತು ಅವಾಗ ಇರಲಿ, ರಿಸರ್ವ್ ಕ್ಯಾನ್ಸಲ್ ಆತ್ಲ. ಎಂ ಕರ್ಮಡಿ ಇದನ್ನಿದೆ ಇಲ್ಲಿ ಸಾಮಾನ್ಯ ಕ್ಷೇತ್ರ ಆದ್ರೂ ಇವ್ರು ಬಿಟ್ಟು ಕೊಡಂಗಿಲ್ಲ, ಅಲ್ಲೇ ಚಿಕ್ಕೋಡಿಗೆನೆ ಬಿಟ್ಟು ಕೊಡ್ಲಿಲ್ಲ. ಇಂಥ ಇಂಥವ್ರನ್ನ ಗಮನದಲ್ಲಿ ಇರಿಸಬೇಕು. ಅದಕ್ಕೆ ನಾವು ಹೇಳೋದು, ಇಂದಿನ ಎಲ್ಲ ಕಾಂಗ್ರೆಸ್ ನಾಯಕರು ತಮಗೆ ಬೇಕು, ತಮ್ಮ ಕುಟುಂಬಕ್ಕೆ ಬೇಕು, ಐದು ಜನ ಬೇಕು, ಆರು ಜನ ಬೇಕು ಅಂದ್ರೆ ಏನಿದು? ಕಾಂಗ್ರೆಸ್ ಪಕ್ಷ ಹಾಳಾಗಿದ್ದ ಕುಟುಂಬ ರಾಜಕಾರಣದಿಂದ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೇಕು, ತಮ್ಮ ಎಮ್ ಎಲ್ ಸಿ ಆಗ್ಬೇಕು ಮತ್ತು ಮಗನೂ ಎಂ ಪಿ ಆಗ್ಬೇಕು. ದೂರ ಸರಿಸಿದ್ರೆ ಆ ಮಾತು ಬೇರೆ. ಕುಟುಂಬ ರಾಜಕಾರಣದ ಹೆಚ್ಚಾಗಿ ರಾಜಕಾರಣ ದೂರ ಆಗ್ತಾ ಇಲ್ಲ. ಅಂದ್ರೆ ಕಾಂಗ್ರೆಸ್ ಪಕ್ಷ ಹಾಳಾಗಿದ್ದು ಸ್ವಾರ್ಥಿಗಳಿಂದ, ಕುಟುಂಬ ರಾಜಕಾರಣದಿಂದ ಇಷ್ಟು ಹೇಳ್ಬೇಕಾಗಿತ್ತು. ಮತ್ತು ಶಂಕರಾನಂದ ಬಗ್ಗೆ ಎಷ್ಟು ಹೇಳಿದ್ರು ಬಹಳ ಕಡಿಮೆ ಇದೆ. ಎಂದೂ ಯಾರಿಗೂ ಸರದು ಕೂಡ ಅನ್ಲಿಲ್ಲ. ಲಿಂಗಾಯತ್ ಮತ್ತು ಪ್ರಭಾಕರ್ ಕೋರ್ನ ಎಂ ಪಿ ಮಾಡಿದ್ರು, ಅನೇಕರನ್ನ ಎಮ್ ಎಲ್ ಎ ಟಿಕೆಟ್ ಕೊಡ್ಸ್ಯಾರೆ, ಯಾರಿಗೂ ಹೇಳ್ತಾ ಇರಲಿಲ್ಲ. ರತ್ನಮಾಲಾ ಸವನೂರು ಟಿಕೆಟ್ ತಂದವ್ರು ಯಾರು, ಕೊಟ್ಟವ್ರು ಯಾರು? ಬೇರೆಯವ್ರು ಕೊಟ್ಟರು ಕೂಡ ಅದ್ರ ಹಿಂದೆ ಸ್ವಾರ್ಥ ಇರಲೇ ಇಲ್ಲ. ಏನೋ ರಾಜಕೀಯ ಭಿನ್ನಾಭಿಪ್ರಾಯ ಇತ್ತು ಆ ಕೇಂದ್ರ ನಾಯಕರಿಗೆ ಮತ್ತು ರಾಜ್ಯ ನಾಯಕರಿಗೆ. ಹೀಗಾಗಿ ಮತ್ತೆ ಇಲ್ಲಿ ಪ್ರಭಾಕರ್ ಕೋರೆ ಅವರು ಸ್ವಲ್ಪ ಏನೋ ಎಡವಟ್ಟು ಮಾತಾಡೋದು ಅದನ್ನ ಬಿಟ್ರೆ ನಂತರ ಪ್ರಭಾಕರ್ ಕೋರೆ ಅವ್ರನ್ನ ಕೆ ಎಲ್ ಎಲ್ಲಿ ಅವ್ರನ್ನ ಕೊನೆಯವರೆಗೆ ನೋಡ್ಕೊಂಡ್ರು. ಅಂದ್ರೆ ಇಂಥ ಲೀಡರ್ ಆಗಿ ಹೋಗಿದ್ದಾರೆ. ವಿ ಎಲ್ ಪಾಟೀಲ್ರು ಮಾತ್ರ ಅತ್ಯಂತ ಸಜ್ಜನ ರಾಜಕಾರಣಿ, ಯಾರೂ ವಿರೋಧನ ಮಾಡ್ತಿರ್ಲಿಲ್ಲ ಅವರು. ತಮ್ಮದಾತು ತಮ್ಮ ಕೆಲಸ ಆತು. ಲಿಂಗಾಯತ್ ಲೀಡರ್ ಬೆಳೆಸುವಂಥ ಕೆಲಸವನ್ನ ಮಾಡಿದರು, ಜಿಗ್ಜೇನವ್ರು ಮಾಡಿದರು, ಖರ್ಗೆ ಅವ್ರು ಮಾಡಿದರು. ಅಂದ್ರೆ ಈಗಿನ ರಾಜಕಾರಣಿಗಳು ಸ್ವಾರ್ಥ ರಾಜಕಾರಣ ಮುಂದುವರಿದ್ದಾರೆ. ಇನ್ನಷ್ಟು ಎರಡನೇ ಭಾಗದಲ್ಲಿ ಅನೇಕ ಸ್ವಾರಸ್ಯಕರ ವಿಷಯಗಳನ್ನು ಹೇಳ್ತೇವೆ. ಜೆ ಕಂಪನಿ ಯಾರ್ಯಾರನ್ನು ತುಳಿದ್ರು, ಲಿಂಗಾಯತ್ ಲೀಡರ್ ವಿರೋಧಿಗಳು ಯಾಕೆ ಇವರು ಅನ್ನೋದು ಇನ್ನೊಂದು ಎಪಿಸೋಡ್ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ನಮಸ್ಕಾರ.